ನಮಸ್ಕಾರ ಸ್ನೇಹಿತರೆ ಶ್ರೀಯುತ ಹೆಬ್ಬಳ್ಳನವರು ಗದಗ ಜಿಲ್ಲೆ ರೋಣ ತಾಲೂಕು ಸ್ಥಳ ಕೋಡುಗಿ ಗ್ರಾಮದ ತರಕಾರಿ ಪ್ರತಿ ರವಿ ವಾರಕ್ಕೊಮ್ಮೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನುಡಿಗಳು ಇರುತ್ತದೆ ಹೆಚ್ಚಿನ ಮಾಹಿತಿಗಾಗಿ ತರಕ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ

ಅಮಾಷಿ ಇನ್ಯಾಳ್ ಅಮಾಷಿ ಬರ್ತಾವು ನಾನ್ ದರ್ಗ ಹಾಕ್ಬೇಕು ಮೂರಂಕ ಕತ್ತಲ ರಾತ್ರಿ ದಿವಸ ವಸ್ತಿ ಬರ್ಬೇಕು ನಾ ಅಗ್ನಿ ಆದ ಬಂದು ಮಕ್ಕಳ ಪದ ಕೊಡ್ಬೇಕು ಅಂತೂ ಹೇಳ್ತೀನಿ ಇಲ್ಲ ಆಗುದಿಲ್ಲ ದುಡ್ಡು ಅಂತ ನಿಮ್ ದುಡಿಮ್ ಬೇಕು ನೋಡ್ರಿ ಪ್ರಸಾದ ತಗೊಂಡೋಗುವ ಅಮಾಸಿ ಹತ್ತ

ಈ ಬಾಲ್ಕೋಟಿ ಹುಡುಗಿ ಬಂದೈತಿ ಮಕ್ಕಳಾಗಿಲ್ಲ ಅವರು ಹೋಗಿ ಬಳಿ ಹಾಕೊಂಡ್ ಅವನ ಹೆದ್ರಿಗೆ ಬರಕ್ ಸಾನೆಲ್ಲ ನಂಬ ನಂಬ ನಾನು ಬುದಿ ಈಗ ಅರ್ಜುನ್ ಕಡೆ ಏನು ನಿಂದ ಪಬ್ಲಮ್ ಐತಿ ಹೇಳ ಜೇತಿಂದ ಕೊಟ್ಟ ಅದನ್ನು ಸರಿಯಾಗಿ ಮಾಡು ಅಮಾಶಿ ಹತ್ತು ಹතර ಆ ತರ ದುಸ್ವಸ್ಥೆ ಬಾ ಆಮೇಲೆ ಬಿನಿ हात ಬಂದು ಆಯತರ ಸಂತ ಕರೆಬಿಡ ಅಂತ ಮಕ್ಕಳು ಪದಾಕ್ಕೆ ನೀನು ನರಿಬೇಡ ಕೋಟ್ ಬಡ್ರೆ ಸಂತರೆ ನೋಡು ನೈ ನಡುತ್ತೆ ಏನಂತ ಪ್ರಶ್ನೆ ನಾನು ಹೇಳಿದಿಂದ ಹಳ್ಳಿ ನುಡಿ ಮಾಡಬಾರದು ಅದನ

આશીર્વાદ કાય તો બી કટ્રિ એ દમાચી દરગાડી નોડ્રી પેટ્રો ત

ನಿಮ್ಮನ್ನ ಇಪ್ಪ ಬೆಂಕಿ ಅಂತ ನಮ್ ತಂಗಿ ಅದ ನಮ್ಮ ತಂಗಿಗೆ ಇವ ಬೆಲೆ ಕೊಟ್ಟಿಲ್ಲ ಅಕ್ಕಿಗೆ ಡೋಗಿ ಮಾಡಿಲ್ಲ ಮತ್ತ ನನಗೇನ್ ಮಾಡ್ತಾನ ಶಾರನ ಈ ಪ್ರಶ್ನೆ ಇದು ಭಕ್ತರಿಗೆ ಜಗತ್ತಕ್ಕ ಮುಂದುವರಿಲ್ಲ ಅಂತೇಳಿ ನಿಮ್ಮಣ್ಣ ಈಗ ಬಂದ್ರೀನಿ ಅವೊಂದೊಂದು ಪವಾಡ್ ಇರ್ತಾವ ನೋಡಪ್ಪ ಇದು ಈಗ ಹಿಡ್ಕೊಂಡಿ ನೆಡ್ಕೊಂಡಿ ಬೈಕಿ ಇದನ್ನ ಹಿಡ್ಕೊಂಡಿ ಬಾಳೆ ಪಾಳೆ ಅಂದ್ರೆ ಇದು ಮತ್ತೆ ಬಿಡುವಾಗ ಮಾಡ್ಯಾರ ಈಗ ಅವರು ನೆಡ್ಕೊಂಡ ನಿನ್ನ ಮನಸ್ಸಿನಂದು ನಿನ್ನ ತಲಿಯಂದು ನಿನ್ನ ಒಳಗಣ ಹೇಳಿ ನಾನು ಯಾರ ಮನುಷ್ಯಾರು ಹೇಳಿದ್ದಂತೂ ನೀನು ಎಂದು ಕೇಳಿಲ್ಲ ಹೌದಲ್ಲ ಏ ನಾ ದೇವ್ರಿಗೆ ಮಣ್ಣಿಲ್ಲ ನಿಮಗ್ ಮಣ್ಣಿಲ್ಲ ನಾ ಅನ್ನೋ ಪ್ರಶ್ನೆ ಒಂದೇ ಹೌದಲ್ಲ

ಉಪಾದಿ ನೂರಾಗ ಮುಂದನು ಉಗಾದಿಗೆ ನಿಂದ ನಿನ್ನ ಕೈಯಾಗ ಬರುವ ಆಶೀರ್ವಾದ ಮಾಡ್ತೀನಿ ತಿಳ್ಕೊಂಡ್ರೆ ಈ ಉಗಾದೆ ಅಲ್ಲ ಮುಂದನ್ ಉಗಾದೆ ಅನ್ನೋ ಏ ನಾನು ಐದು ಅಮಾಸಿ ಅಲ್ಲಿ ಮಟ ನಿಮ್ಮದು ದುಡಿಮೆ ನೋಡ್ಬೇಕ್ ನಾನು ದುಡ್ಕೊಡ್ರಿ ದುಡ್ಡು ಕೊಡಿರಿ ನೀವು ದುಡ್ಕೊಂಡ್ರ ನಾ ಪಗಾರ ಕೊಟ್ಕೊಂತ ಹೋಗಾವ ಇದನ್ನ ಸತ್ಯ ಒಣ್ಣೆ ದಿನ ತಪ್ಪೈತಿ ಅಂದ್ರ ಫಸ್ಟ್ ಅಮಾಸೆನ ಹುಟ್ಟಿ ತಪ್ಪೇತಿ ನನ್ನ ದರ್ಗಾದಾಗ ನನ್ನ ಮಂದಿರ್ಲಿಂದ ವಾಯಿ ಊರಿಗೂ ಆದ್ರಿ ನೀವುದ್ದಾಗಲಿ ಬಂದ ಅಂತ ಕಾಲು ಊರು ನಿಂತಿದ್ರೆ ಅದು ಏನಿತ್ತ ಕಳ್ಕೊಂಡ್ರಿ ಆದ್ರೆ ಕಳ್ಕೊಂಡು ತಪ್ಪಿಗೆ ಮುಂದೆ ಹೋಗಾದೆ ಕೊಡಾಕತ್ತೀನಿ ನಾನು ಕಡೆ ನೋಡ್ರಿ ಇಷ್ಟ ಇದೆ ಅದಾವ ದುಡ್ಕೊಂಡ್ರಿ ನಾಳೆ ದುಡ್ಕೊಂಡು ಪಡ್ಕೋಬೇಕು ಅವನೇನ್ಸರ್ ತರಬೇಕು ಸಿರೋಪ್ ಯಾರು ಬಂದ ಸರಿ ಹ್ಮ್ ಕುಂದ್ರಮ್ಮ ಕುಂದ್ರಿ ಯಜಮಾನ್ರ ಹ್ಮ್ ಹ್ಮ್ ಹೇಳಿರೋತ್ಯ ಮತ್ ಯಾರಿದ್ರು ಬಂದ್ಬಿಡ್ರಿ

ಮನಿಗೊಂದು ಹಡಕ್ಕೊಂದು ಹೊಲ ನಾನು ಬೂದಿ ನಂಬಿ ನಡ್ಕೋರಿ ನೀವಿಬ್ರು ಗಂಡ ಐತಿ ಹೌದಲ್ಲ ನಿಮ್ಮ ಇಬ್ಬರ ಮನಸ್ಸುನು ಮನಸ್ಸಿನ ತಕ್ಕ ನೀವು ನನ್ನ ಬೂದಿ ನಂಬಿ ನಡ್ಕೊಂಡ್ರ ನಿಮಗ ಆಶೀರ್ವಾದ ನಡ್ಕೊತಾರ ನಡ್ಕೊಂತ

ಮನ್ಸಿನ್ ತಕ್ಕ ಹೆಂಗ್ ಇದು ಹೇಳ್ತ ನಾವ್ ಹಂಗ ಹೇಳ್ತಿರ್ತೀನಿ ಒನೇಗ ಅದು ಬಾದು ನೀ ಏನಾರ ವರ್ಷದ ಮಾಡಿದಕ್ಕೆ ಕ್ಯಾರ ಇಡ್ತಾರ ಅಂತ ಅದಕ್ಕೆ ಹೌದು ನೆರ್ಸಿತರ ಅವಾ ಪ್ರಶ್ನೆ ಕರೆ ಹೊಸುಳು ಕರೆ ಹೊಸು ನಾಡದ ಕರೆ ಆದಿಲ್ಲ ಈ ಬಾಡಿಗೆ ಮನೆಯಿಗಿರುವಲ್ಲಿ ಯಾವ ಮನೆಯಿಗಿರುವಲ್ಲಿ ಬಯರೆ ಅವಾ ಹೊಸ ಬಾಡಿಗೆ ಮನೆಯಗ ಮನೆಯಗ ಮನಿಗೆ ಮಾಡಿ ಸುಒಂಡು ಬಾಳಿ ನಿನ್ನ ಮನಿ ಮುಗುದಿಂದ ಅವನ್ನ ಓದ ಅಲ್ಲಿ ಹಾಕ ನಿಡಿತಿ ಹೈತ್ರ

ಹೌದೇನು ರೀ ಅದಾರ ಹೇಳೋದು ಕರೆಕ್ಟ್ ಐತಲ್ಲ ಹೌದಂತೆ ಹ್ಯಾಂಗೆ ನಡ್ಕೊತೀರಿ ನೀವು ಹ್ಯಾಂಗೆ ದುಡ್ಕೊತಿರಿ ಹಂಗ ಉದ್ದಾರ ಮಾಡ್ಕೊತ ಕಲ್ಯಾಣ ಮಾಡ್ಕೊತ ನಾ ಬರ್ತೀನಿ ನಾಳೆ ಅಮಾಸೆ ಆಗ್ತಿರಿ ಹಬ್ಬಳಿಗೆ ಆಶೀರ್ವಾದ ಕಾಯ್ತು ಬಾ ನನ್ನ ಬುದ್ದಿ ನಂಗೆ ನಡ್ಕೊ ರೀ ಸ್ವಲ್ಪ ಕೊಡಿರಿ ಕೊಡ್ರಿ ಪ್ರಸಾದ ಹ್ಞೂ ಹೇಳಿ

ಸಮ್ಮನೆ ಹೇಳಿದ ಎಲ್ಲಾ ದಾವಕ ಇಲ್ಲಿ ಮುಷೆರ ಓ ಮುಷೆಯ ದಾವಕ ಓ ಸೇರ ಎಲ್ಲ ಮುಗಿದಿ ದಾವ್ರೆಪ್ಪನ ಓರೂ ಕೂಡ ಎಷ್ಟ್ ಮಾಡ ಏನು ಪ್ರಯಾಶಕ್ಕೆ ಇಲ್ಲ ನಿನ್ ಕೈಯ ಸಿಗೋದಾದ ಈ ಹಪ್ಪಳ ಆದಿಂದ ಸಿಗಬೇಕು ಸಿಗಬೇಕ ರೈಜ ಅಜ್ಜನ ಹ್ಮ್ ದಾರಕಟ್ಟು ಮುಂದೆ ಖುಷಿಗಾದ ಅಂತ ಹೇಳಿನಲ್ಲ ಹ್ಮ್ ನೀವು ಐನಾರು ಹೇಳಿದ್ದು ನೀವು ಮಾಡಬೇಕು ಹದಿಮೂರು ದಿವಸ ಹಳದ ಹದಿಮೂರು ದಿನಕ್ಕ ಶೆಟ್ಟಿಗೆ ಬರ್ತಾಳಪ್ಪ ನಮ್ಮ ನಮ್ಮ ಹಣೆ ಬರ ಬರೆಯಕ ಹಾಕಿ ಶೆಟ್ಟಿಗೆ ಬಂದಾಗ ಆ ಕೂಸು ಬೆದರಿತೆ

ગદાર બારોડપે હું વર હું હુ હુડે ડાબેપ

ये दौड़ तक मेरे पता का शाम तक नहीं है क्या है वो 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 क्या है 在修吗？妈妈的， பிரியேஷகரேபள்ளன மத்தொந்து விடியோக்கே இல்லொரு பக்தர் பரேவரின் கேள்ம்தான் நமஸ்க்கு நமஸ்காரி நான் ಇಲ್ಲಿ ಬರಕ್ ಅಂತ ದಿವಸ ದಿವ್ಸ ಆಯ್ತು ನಾವ್ ಇಲ್ಲಿ ಫಸ್ಟ್ ಟೈಮ್ ಬಂದಿದ್ವಿ ಫಸ್ಟ್ ಟೈಮ್ ಅನ್ನ ನೀವಿಲ್ಲಿ ನೋಡ್ರಿಲ್ಲ ನಮ್ ಭಕ್ತಾದಿಗಳ ಸಂಖ್ಯೆ ಎಷ್ಟಿದೆ ಸಾಕಷ್ಟು ಜನ ಇದೆ ಭಕ್ತಾದಿಗಳು ಹೇಳಕ್ಕ ಇಲ್ಲಿ ನಿಮ್ಮ ತಾವಲ್ಲಿ ಬಂದಂತ ಭಕ್ತರು ಏನ್ ಹೇಳ ಅಜ್ಜರ ಬಗ್ಗೆ ನೋಡಪ್ಪ ಅಜ್ಜರಿಗೆ ಪವಾಡ ಸ್ವಲ್ಪ ಜಾಸ್ತಿನೇ ಅದ ಅಜ್ಜರ ಹೆಂಗಂದ್ರಿಗ ಇದ್ದು ಹೇಳ್ತಾರ ಅಜ್ಜರಿಗೆ ಭಕ್ತರ ಸಾಕಷ್ಟು ಜನ ಕಲೆ ಕುಂತಾರ ಇವಾಗ ಇಲ್ಲಿ ದಾಸ ಇರ್ತದೆ ಹಂಗಂದ್ರ ನೀವು ಎಲ್ಲಿ ನೋಡಿದ್ರಣ್ಣ ಅಜ್ಜರ್ ಅಜ್ಜಾರ್ ಫೋನೆ ನೋಡಿದೆ ಒಬ್ರು ಹಂಗೆ ಹೇಳಿದ್ರು ಬಾ ಭೋಗ ಅಂತ ಹೇಳಿದ್ರು ಇಲ್ಲಿ ಬಾ ಬಂದ್ ನೋಡಿದ್ರಲ್ಲ ಬರ್ತ್ರೀ ಏನಂದ್ರ ಅಜಾರು ಅಜ್ಜಾರ್ ಒಳಗೆ ಚಲೋ ಅಜ್ಜಾರ್ ಚಲೋ ಅರ ಮತ್ತ ಇನ್ನ ಮತ್ತ ಇಲ್ಲಿ ಹಬ್ಬ ಹೋಗ್ಬೇಕು ಮತ್ತ ಬ ಬರ್ಬೇಕಂತ ಹೇಳಿ ರಜಾರು ಇಲ್ಲಿಗೆ ಧನ್ಯವಾದ ಧನ್ಯವಾದಗಳು ನಮಸ್ಕಾರ ಪ್ರೇವಿಕೇಶಕ್ಕೆ ನಾವ್ ಇವತ್ತು ಬಂದಿವಿ ಕೋರ್ಡಿ ಗ್ರಾಮಕ್ಕ ಇಲ್ಲಿ ಹೆಬ್ಬಳ್ಳಿ ಅಚ್ಚಿನ ಅವರ ಹುಟ್ಟ ಹಬ್ಬ ದಿನಾ ಐತಿ ಅಂತ ಬರ್ರಿ ಅಜ್ಜಾರಿಗೆ ವಯಸ್ಸು ಎಷ್ಟು ಇವಾಗ ಅವ್ರು ಎಷ್ಟ್ ದಿವಸ ಆಯ್ತು ಸೇವೆ ಮಾಡಕಂತೆ ಎಲ್ಲಾ ಕೇಳೋಮಂತ ಇಲ್ಲಿ ಅಜ್ಜಾರ ಭಕ್ತಾದಿಗಳ ಅಜ್ಜಾರ ನಮಸ್ಕಾರ ನಮಸ್ಕಾರ ಇದು ಎಷ್ಟನೇ ವರ್ಷದ ಹುಟ್ಟು ಒಬ್ಬರ ಇದು ಅರವತ್ನಾಲ್ಕನೇ ಯಶ್ವಿ ಎಷ್ಟು ವರ್ಷ ಆಯ್ತಿರ ಅಜ್ಜಾರ ಅವರು ಮಾಡಕತ್ತೇನೆ ಈಗ ಅರವತ್ನಾಲ್ಕರಿಂದ ಎಷ್ಟು ವರ್ಷ ಆಗತ್ತೆ ನೋಡೋದ ಅಜ್ಜಾರ ಬರ್ಡೇ ದಿನ ಬಹಳ ಮಂದಿ ಕುಡಿದ್ರು ಕೂಡಿದ್ರು ಬಹಳ ಕುಡಿದ್ರು ಆತನ ನೋ ಅದೇನ ಲೆಕ್ಕಿಲ್ಲ ಕುಡಿದ್ರು ಜನ ಹಬ್ಬದ ಬಹಳ ಮಂದಿ ಕುಡಿದ್ರು ಅದನ್ನ ದಿನಾಚರಣೆ ಹಬ್ಬ ಭರ್ಜರಿ ಮಾಡಿದ್ರು ಭಕ್ತಾದಿಗಳ ಸಂಖ್ಯೆ ಬರಬರ್ತ ಜಾಸ್ತಿ ಅಯ್ಯೋ ಅತಿ ಹೆಚ್ಚಾಗ ಈಗ ದಿನ ದಿನಕ್ಕೆ ಫರ್ಕ್ ಹಾಕೊಂತ ಹೊಂಟತಿ ಈಗ ಇವತ್ತು ನೂರು ಮಂದಿ ಇದ್ರೆ ನಾಳೆ ಮೊದ್ಲ ಆಚಾರ ಏಳ್ನೂರು ಮಂದಿ ಕೊಡುತ್ತ ಇಲ್ಲ ಒಂದ್ ದಿನ ದಿನಕ್ಕೆ ಇಂಪ್ರೂವ್ ಹಾಕೊಂತ ಹೊಂಟ್ ಅದು ಇಲ್ಲಿ ನೀವು ಬಾ ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ನಾವು ಹಜಾರ್ ಸೇವಾ ಮಾಡಕ್ ಹತ್ತಿ ಈಗ ಎಂಬತ್ ಮೂರ್ ಎಂಬತ್ನಾಕ್ ವರ್ಷ ಆಯ್ತು ಹ್ಮ್ ಎಂಬತ್ನಾಕ್ ಹಲವಾರು ಭಕ್ತಾದಿಗಳು ಬಂದಿರ್ತಾರ ನೀವು ಕಣ್ಣಾರ್ ಹಲವಾರು ಅದೊಂದು ಏನ ಅಜ್ಜ ಏನಮ್ಮ ತನ್ನ ತಲೆಗ ಏನ ಅವಂದ ಆಶೀರ್ವಾದ ಏನೈತಿ ಅವೆಲ್ಲ ಶಿಕ್ಷ ಸಾಕಾವ್ ನಮಗ ಇವೆಲ್ಲ ಮನ್ಪಟ್ಟ ಆಗ್ಬಿಟ್ಟವ್ ಖುಷಿನೇ ಇಲ್ಲ ಅಜ್ಜ ಏನ್ ಕೈ ಇಟ್ಟನ ಮ್ಯಾಗಿಂದ ಅವನ ಆಶೀರ್ವಾದ ತೊಗೊಂಡು ಏನ್ ಮಾಡ್ತಾರ ಅವೆಲ್ಲ ಅಗದಿ ಚಲೋನಾಗಿ ಕೆಲವು ಭಕ್ತರು ನೆನೆಸ್ತಾರ ಬಹಳ ದಿನ ಆಯ್ತು ನಾನ್ ನೋಡಕತ್ತಿ ಇದು ಅಜ್ಜನ ಕೈ ಎಂದೂ ಬಿದ್ದಿಲ್ಲ ಮೇಲೆ ಹಿಂಗ ಇದ್ದಿದ್ದು ಅದು ಅದು ಆದ್ರೆ ಹಿಂಗಾಗಿಲ್ಲ ಯಾವತ್ತಾರು ಇದು ಮೇಲ ಇರದ ಎಷ್ಟೈತಿ ಅಜ್ಜನ್ ಭಕ್ತರು ಈ ರಾಜ್ಯದೊಳಗೆ ಎಷ್ಟಾದರು ಏನದು ಹಲವಾರು ಇದು ಬಾಂಬೆ ಮಠ ಅದಾರ ಅಜ್ಜನ ಭಕ್ತರು ಬಾಂಬೆ ಬೆಂಗಳೂರು ಮಹಾರಾಷ್ಟ್ರದಾಗ ಅರ್ಧ ಏರಿಯಾ ಮಂದಿ ಐತಿ ಆರಾಧ್ಯಾಗ ಮುದಳ ಆತು ಜಮಖಂಡೆ ಆತು ಲೋಕಾಪುರ ಆತು ಅಲ್ಲೇ ಮಹಾರಾಷ್ಟ್ರ ಏರಿಯಾದಾಗ ಹೆಚ್ಚೈತಿ ಅತ್ತ ಮುಂದೆ ಸೊಲಾಪುರ ಸೋಲಾಪುರ ದಾಟಿ ಬಾಂಬೆ ಮಠ ಐತಿ ಇತ್ತಾಗ ಬೆಂಗಳೂರು ಉಡುಪಿ ಮಂಗಳೂರು ಇತ್ತಾಗ ಪಪ್ಪಳ ಈ ಸಡನೇ ಐತಿ ನೀವು ಇಷ್ಟು ವರ್ಷದಿಂದ ಅಜ್ಜರ್ ಸೇವೆ ಮಾಡಲ್ರಿ ನಿಮಗೂ ಒಳ್ಳೇದ ಚಲೋ ಆಗೈತಿ ನಮ್ಗೆ ಅಜ್ಜಾರು ಏನ ಅದನ್ನ ಇದನ್ನ ಹಾಕಿ ಕೊಟ್ಟಿದ್ರು ಅದ ನಮಗ್ ಸುಖಾನ ಆಗೈತಿ ನಾವು ಅದರಿಂದ ಒಂದು ತಾನೇ ಹೊಂಟೀವಿ ನಾವು ಅವನ ಆಶೀರ್ವಾದ ರಗಡೈತಿರ್ತಕ್ಕಂಥ ಪವಾಡಗಳು ಏನೇ ಕನ್ನಡ ಏನೇ ಅಜ್ಜಿಂದ ಏನ್ ಪವಾಡ ಆಗತ್ತೆ ಅದನ್ನ ನಾವು ಭಕ್ತರಿಗೆ ನುಡಿಸ್ತೀವಿ ಅದನ್ನ ಅವರಿಂದ ನಮ್ಮ ಅಜ್ಜಲಿಂದ ಅವ್ರಿಗೆ ಉದ್ದಾರ ಆಗಿರ್ತೈತಿ ನಾವ್ ಅವ್ರಿಗೆ ಸಪೋರ್ಟ್ನೂ ಮಾಡಿ ಅಜ್ಜನ ಸುಖ ಆಗೈತಿ ಒಟ್ಟಾರೆ ಮುಂದ್ ಬರ್ತಕ್ಕಂಥ ಏನಪ್ಪಾ ಬರ್ರಿ ಕುಂದ್ರಿ ನಿಮ್ಗ ಚಲೋ ಆಗತ್ತ ಅಂತ ನಾವು ಎಲ್ಲ ಅವ್ರಿಗೆ ಸಪೋರ್ಟ್ ಮಾಡ್ತಿರ್ತೀವಿ ಅವ್ರಿಗೆ ಅವ್ರು ನಮ್ಮ ಮಾತಿಗೆ ಅವ್ರು ಬೆಳೆನೂ ಕೊಡ್ತಾರ ಆದ್ದ ಅದು ಸುಳ್ಳು ಎಂದು ಆಗೋದಲ್ಲ ಅವ್ರ ಏನ ಹಿಡ್ದು ಮಾಡ್ಯಾರ ಅದು ಯಾವ್ಯಾರು ಹುಷಿ ಹೋಗಿಲ್ಲ ಧನ್ಯವಾದಗಳು ಹಾ